ಮಾಡೆಲಿಂಗ್ ಮೂಲಕ ಬಣ್ಣದ ಲೋಕದ ನಂಟು ಬೆಳೆಸಿಕೊಂಡ ಈಕೆಗೆ ಜನಪ್ರಿಯತೆ ನೀಡಿದ್ದು ಕಿರುತೆರೆ. ಮೊದಲ ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸಿ ಕಿರುತೆರೆಯಲ್ಲಿ ಮನೆ ಮಾತಾದ ಈಕೆ ಇದೀಗ ಚಂದನವನಕ್ಕೂ ಕಾಲಿಟ್ಟ ಚೆಲುವೆ. ಈಕೆಯ ಹೆಸರು ಮೌನ ಗುಡ್ಡೆಮನೆ. ರಾಮಚಾರಿ ಧಾರಾವಾಹಿಯಲ್ಲಿ ನಾಯಕಿ ಚಾರುಲತಾ ಆಗಿ ಅಭಿನಯಿಸುತ್ತಿರುವ ಮೌನ ಗುಡ್ಡೆಮನೆ ಪಿಯುಸಿ ವಿದ್ಯಾರ್ಥಿನಿಯಾಗಿದ್ದಾಗ ಮಿಸ್ ತುಳುನಾಡು ಸ್ಪರ್ಧೆಗೆ ಈಕೆ ಆಯ್ಕೆಯಾಗಿದ್ರು. ನಂತರ ಮಾಡೆಲಿಂಗ್ಗೆ ಇಳಿದ ಈಕೆ ಅಲ್ಲೂ ಗುರುತಿಸಿಕೊಂಡಿದ್ರು. ರಾಮಚಾರಿಯ ಚಾರು ಆಗಿ ಕಿರುತೆರೆಯಲ್ಲಿಯೂ ನಟನಾ ಕಂಪನ್ನ ಪಸರಿಸಿರುವ ಈಕೆ ಇದೀಗ ಹಿರಿತೆರೆಯಲ್ಲಿಯೂ ಮೋಡಿ ಮಾಡಲಿದ್ದಾರೆ. ಯೋಗರಾಜ್ ಭಟ್ ಅವರ ಯೋಗರಾಜ್ ಸಿನಿಮಾಸ್ ನಡಿಯಲ್ಲಿ ಮೂಡಿಬರಲಿರುವ ಹೊಚ್ಚ ಹೊಸ ಸಿನಿಮಾದ ನಾಯಕಿಯಾಗಿ ಮೌನ ಆಯ್ಕೆಯಾಗಿದ್ದಾರೆ. ಕುಲದಲ್ಲಿ ಕೀಳ್ಯಾವುದೋ ಎನ್ನುವ ಸಿನಿಮಾದಲ್ಲಿ ಮೌನ ನಾಯಕಿಯಾಗಿ ನಟಿಸಲಿದ್ದು, Comedy Kiladi season two winner Madenur Manu ಅವರು ನಾಯಕನಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಕಿರುತೆರೆ ನಂತರ ಇದೀಗ ಹಿರಿತೆರೆಯಲ್ಲಿ ನಟನಾ ಕಂಪನ್ನ ಪಸರಿಸಲಿರುವ ಮೌನ ಅವರಿಗೆ Celebrity Samachaarada ಕಡೆಯಿಂದ ಆಲ್ the best.